ನಿಮ್ಮ ಸಮುದಾಯದ ಹೆಣ್ಮಗಳು ಏನೋ ದುಡುಕಿ ಮಾತಾಡಿ ತಪ್ಪು ಮಾಡಿದ್ದಾಳೆ, ಅದನ್ನು ನೀವೇ ಕ್ಷಮಿಸಬೇಕು. ನಾನು ತಲೆ ಬಾಗ್ತಾ ಇರೋದು ನನ್ನ ಸಮುದಾಯದ ಮುಂದೆ, ನಮ್ಮ ಬಾಬಾ ಸಾಹೇಬರ ಬರೆದಂಥ ಸಂವಿಧಾನದ ಮುಂದೆ, ನಮ್ಮ ಬಾಬಾ ಸಾಹೇಬರ ಮುಂದೆ, ನಮ್ಮ ನಾಯಕರುಗಳ ಮುಂದೆ. ನಾನು ಮನುವಾದಿಗಳ ಥರ ನಾನು ತಲೆ ಬಾಗ್ತಾ ಇಲ್ಲ, ನಮ್ಮವ್ರ ಮುಂದೆ ನಾನು ತಲೆ ಬಾಗ್ತಾ ಇದ್ದೀನಿ. ನನ್ನ ತಪ್ಪನ್ನು ಕ್ಷಮಿಸ್ಬೇಡಿ. ಜೊತೆಗೆ ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ನನಗೆ ಹನಿ ಟ್ರಾಪ್ ಅಂದರೆ ಏನು ಅಂತ ನನಗೆ ಗೊತ್ತಿಲ್ಲ. ಆದರೂ ಆ ಕಳಂಕ ಹೊತ್ತಿದ್ದೀನಿ. ಆ ಕಳಂಕವನ್ನು ನಾನೇ ದೂರ ಮಾಡ್ಕೋತೀನಿ. ಆ ಕಳಂಕ ಯಾಕೆ ಬತ್ತು, ಅದು ಹನಿ ಟ್ರಾಪ್ ಅಂದರೆ ಏನು ಅಂತ ನನಗಿವಾಗ ಎಲ್ಲ ಗೊತ್ತಾಗಿದೆ. ಆ ನೋವು ನನಗೆ ತುಂಬ ಕಾಡ್ತಾ ಇದೆ. ನನ್ನ ಮೇಲೆ ಕೂಡ ಕೇಸ್ ಕೂಡ ದಾಖಲೆ ಆಗಿದೆ. ಇದನ್ನು ಆದಷ್ಟು ಬಂಧುಗಳೇ, ಜೈ ಭೀಮ್. ಈಗ ಸ್ವಲ್ಪ ದಿನಗಳಿಂದ ನನ್ನ ಮೇಲೆ ನನ್ನ ವಿಚಾರ ಕುರಿತು ತುಂಬ ಸೋಷಿಯಲ್ ಮೀಡಿಯಾದಲ್ಲಿ ಕೆಟ್ಟದಾಗಿ ಬಿಂಬಿತವಾಗ್ತೈತೆ. ಇದಕ್ಕೆಲ್ಲ ಏನು ಕಾರಣ ಅನ್ನೋದು ಹೇಳ್ತೀನಿ. ಜೊತೆಗೆ ನಾನು ಮಾಡಿದ ಒಂದು ಸಣ್ಣ ತಪ್ಪುಗಳಿಂದ ಇದು ದೊಡ್ಡ ಮಟ್ಟಿಗೆ ಪ್ರಭಾವ ಬೀರಿದೆ. ಇದಕ್ಕಿಂತ ಎಷ್ಟೋ ಜನಗಳಿಗೆ, ಅಂದರೆ ನಮ್ಮ ದಲಿತ ನಾಯಕರುಗಳಿಗೆ ನನ್ನ ಮಾತುಗಳಿಂದ ತುಂಬ ಮನಸ್ಸಿಗೆ ಘಾಸಿಯಾಗಿದೆ ಅಂತ ಗೊತ್ತಾಯಿತು. ನನ್ನ ಮೇಲೆ ಕೂಡ ಕೇಸ್ ದಾಖಲೆ ಕೂಡ ಆಗಿದೆ. ಇವಾಗ ನಾನೇನಪ್ಪ ಹೇಳಕ್ಕೆ ಬಂದಿದ್ದೀನಿ ಅಂದರೆ, ನನ್ನ ಮಾತಿನಿಂದ ಕೆಲವ್ರಿಗೆ ತುಂಬ ಬೇಜಾರಾಗಿರ್ಬೋದು, ಬೇಜಾರಾಗಿದೆ. ದಯವಿಟ್ಟು ನಿಮ್ಮ ತಂಗಿ ಅಂತ ತಿಳ್ಕೊಂಡು ನನ್ನ ಕ್ಷಮಿಸ್ಬಿಡಿ. ಯಾಕಂದರೆ ಸ್ವಲ್ಪ ಬಾಯಿ ತಪ್ಪಿ ಮಾತಾಡಿದ್ದೀನಿ. ಸಣ್ಣ ತಪ್ಪುಗಳು ಅದು ದೊಡ್ಡ ತಪ್ಪಾಗಿ ಕಂಡಿದೆ. ದಯವಿಟ್ಟು ನಮ್ಮ ದಲಿತ ನಾಯಕರುಗಳು ಆಗಲಿ, ಭಾಸ್ಕರ್ ಪ್ರಸಾದ್ ಅವರು, ಹರಿರಾಮ್ ಸರು, ದಲಿತ್ ರಮೇಶ್ ಅವರು, ನಮ್ಮ ಮಂಜುಳಾ ಮಹೇಶು, ಪಿ ಮೂರ್ತಿಯವರು, ಇವರಿಗೆಲ್ಲ ಒಂದು ರೀತಿ ತುಂಬ ನೋವಾಗಿದೆ. ನಾನು ಇವರಲ್ಲಿ ಕ್ಷಮೆ ಕೇಳೋದ್ರಿಂದ ನನ್ನನ್ನು ಚಿಕ್ಕೊಳ್ಳಾಗೋದಿಲ್ಲ. ಅವರು ನನ್ನ ಕ್ಷಮಿಸೋ ಗುಣ ಅವರಲ್ಲಿದೆ. ಸಣ್ಣ ತಪ್ಪು ದೊಡ್ಡದಾಗಿ ಈ ರೀತಿ ಆಗುತ್ತೆ ಅಂತ ಸತ್ಯವಾಗ್ಲೂ ನನಗೆ ಗೊತ್ತಿರಲಿಲ್ಲ. ದಯವಿಟ್ಟು ನಿಮ್ಮಲ್ಲಿ ನಾನು ಕೇಳ್ಕೊಳ್ಳೋದೇನೆಂದರೆ, ದಯವಿಟ್ಟು ನಿಮ್ಮ ಸಮುದಾಯದ ಹೆಣ್ಮಕ್ಳು ನಾನು, ನನ್ನನ್ನು ಕ್ಷಮಿಸಿ. ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ಹನಿ ಟ್ರಾಪ್ ಅಂದ್ರೆ ಏನು ಅಂತ ಸತ್ಯವಾಗ್ಲೂ ನನಗೆ ಗೊತ್ತಿಲ್ಲ. ಆದರೂ ಆ ಕಳಂಕ ಹೊತ್ಕೊಂಡಿದ್ದೀನಿ.
ಈ ಕಳಂಕವನ್ನು ನಾನು ಆದಷ್ಟು ಬಾಬಾ ಸಾಹೇಬ್ರ ದಾರಿಯಲ್ಲೇ ನಡೆದು ಈಗೇನು ನನ್ನ ಕಪ್ಪು ಚುಕ್ಕೆ ಕೂತಿದೆ ಅದನ್ನು ಹೋಗ್ಲಾಡ್ಸ್ಕೊಂಡು ಮತ್ತೆ ನಾನು ಸಮುದಾಯದಲ್ಲಿ ಹೇಗೆ ತಲೆ ಎತ್ತು ನಿಲ್ಲಬೇಕು ಆ ಸ್ಥಾನಕ್ಕೆ ಬಂದೇ ಬರ್ತೀನಿ. ಮತ್ತೆ ಯಾವುದೇ ಕಾರಣಕ್ಕೂ ಇಂಥ ತಪ್ಪು ನನ್ನಿಂದ ಆಗಲ್ಲ. ನನ್ನ ಸಮುದಾಯದ ಮುಂದೆ ನಾನು ತಲೆ ಬಾಗ್ತೀನಿ. ನಾನು ಎಲ್ಲೂ ತಲೆ ಬಾಗ್ತಾ ಇಲ್ಲ, ನನ್ನ ಸಮುದಾಯದ ಮುಂದೆ ತಲೆ ಬಾಗ್ತಾ ಇದ್ದೀನಿ. ನನಗೆ ನನ್ನ ಸಮುದಾಯನೇ ಇಂಪಾರ್ಟೆಂಟು, ನನಗೆ ಸಮುದಾಯದ ನಾಯಕರೇ ಮುಖ್ಯ. ನನ್ನ ಸಣ್ಣ ತಪ್ಪುಗಳು ಈ ದೊಡ್ಡ ಮಟ್ಟಕ್ಕೆ ಹೋಗುತ್ತೆ ಅಂತ ಸತ್ಯವಾಗ್ಲೂ ನನಗೆ ಅರಿವಿರಲಿಲ್ಲ, ಇವಾಗ ಅರಿವಾಗಿದೆ. ಕೆಲವರು ಇದನ್ನು ಎಷ್ಟು ಜನ ಅಡ್ವರ್ಟೈಸ್ಮೆಂಟ್ ಆಗಿ ತಗೊಳ್ತಾ ಇದ್ದಾರೆ, ಎಷ್ಟು ಜನ ಖುಷಿ ಪಡ್ತಾ ಇದ್ದಾರೆ ಅನ್ನೋ ನೋವು ತುಂಬ ಕಾಡ್ತಾ ಇದೆ. ಪದೇ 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 ಹೇಳ್ತಾ ಇದ್ದೀನಿ, ಹನಿ ಟ್ರಾಪ್ ಅಂದರೆ ಏನು ಸತ್ಯವಾಗ್ಲೂ ನನಗೆ ಗೊತ್ತಿಲ್ಲ. ಆದ್ರೂ ಈ ಜಾಲಕ್ಕೆ ನಾನು ಸಿಲುಕಿದ್ದೀನಿ. ಓಕೆ, ಪರವಾಗಿಲ್ಲ, ನಾನು ಇದನ್ನು ಒತ್ಕೊಂಡಿದ್ದೀನಿ. ಮುಂದೊಂದು ದಿನ ನಾನು ಏನು ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ನಾನು ಅರ್ಥ ಮಾಡಿಸಿ ಅದೇ ಮಟ್ಟಿಗೆ ನಾನು ಬೆಳಿತೀನಿ. ಆದರ್ಶ ಬಾಬಾ ಸಾಹೇಬ್ ಅವರ ಆದರ್ಶ ಚಿಂತನೆಗಳನ್ನೇ ನಾನು ಮೈಗೂಡಿಸ್ಕೊಂಡು ನಮ್ಮ ಬಾಬಾ ಸಾಹೇಬ್ರಿಗೆ ಯಾವುದೇ ರೀತಿ ಕಪ್ಪು ಚುಕ್ಕೆ ಬರ್ದಂಗೆ, ಅವ್ರ ಹೆಸರು ಕಳಂಕ ಬರ್ದಂಗೆ, ನಮ್ಮ ಸಮುದಾಯಕ್ಕೆ ಕಳಂಕ ಬರ್ದಂಗೆ ನಾನು ಕೆಲಸ ಕಾರ್ಯಗಳನ್ನ ಮಾಡಿಕೊಂಡು ತಲೆ ಎತ್ತಿ ನಡಿತೀನಿ. ದಯವಿಟ್ಟು ಎಷ್ಟು ಜನಗಳಿಗೆ, ನಮ್ಮ ಸಮುದಾಯದ ಜನತೆಗೆ ನನ್ನಿಂದ ಏನಾದ್ರೂ ಬೇಜಾರಾಗಿದ್ದರೆ ಕ್ಷಮಿಸ್ಬಿಡಿ ನನ್ನನ್ನು. ಮುಂದೆ ಯಾವತ್ತೂ ಈ ತಪ್ಪು ಆಗದಂಗೆ ರೀತಿಯಲ್ಲಿ ನಾನು ನೋಡ್ಕೋತೀನಿ. ಹಾಗೆ ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ತಾಯಿ ಸ್ಥಾನದಲ್ಲಿರುವಂಥ ಎಲ್ ಮಂಜುಳಾ ಮಹೇಶ್, ದಯವಿಟ್ಟು ನೀವು ಕ್ಷಮಿಸ್ಬಿಡಿ. ನಾನು ಹೌದು ನಿಮ್ಮ ಬಗ್ಗೆ ನಾನು ತುಂಬ ಮಾತಾಡ್ಬಿಟ್ಟಿದ್ದೀನಿ. ನನ್ನ ನೋವು, ನನ್ನ ಕೋಪ, ನನ್ನ ಆವೇಶ ಆ ಥರ ಮಾತಾಡಿಸ್ತು. ಆದರೆ ಅಷ್ಟೇ ಪಶ್ಚಾತ್ತಾಪ ಕೂಡ ಪಟ್ಟಿದ್ದೀನಿ ನಿಮ್ಮ ವಿಚಾರದಲ್ಲಿ. ಯಾಕಂದರೆ ನೀವು ನನ್ನ ತಾಯಿ ಸ್ಥಾನದಲ್ಲಿ ಇದ್ರಿ, ಇವಾಗಲೂ ನನ್ನ ತಾಯಿ ಸ್ಥಾನದಲ್ಲೇ ನಿಂತೀನಿ. ನನಗತ್ತಿರೋ ಕಳಂಕನ ನೀವು ದೂರ ಮಾಡ್ತೀರ ಅನ್ನೋ ನಂಬಿಕೆ ನನಗಿದೆ. ದಯವಿಟ್ಟು ನೀವೇ ಬಂದು ನಮ್ಮ ಜನಗಳಿಗೆ ನಾನು ಏನು ಅನ್ನೋದು ಅರ್ಥ ಮಾಡಿಸಿ. ಹನಿ ಟ್ರಾಪ್ ಅಂತ ಗೊತ್ತಿರೋಳು ಹನಿ ಟ್ರಾಪ್ ಅಂತ ಆ ಆರೋಪನ ಒತ್ಕೊಂಡಿದ್ದೀನಿ. ನನಗಾಗಿರೋ ಮನಸ್ಸಿಗೆ ಘಾಸಿ ಆಗಿದೆ ಅಲ್ಲ, ಇನ್ನೊಬ್ಬರಾಗಿದ್ರೆ ಬದುಕ್ತಿರ್ಲಿಲ್ವೇನೋ, ಆದರೆ ನಾನು ತಪ್ಪು ಮಾಡಿಲ್ಲ, ನಾನು ಬದುಕ್ತೀನಿ, ಛಲದಿಂದ ಬದುಕಿ ಮತ್ತೆ ಭೀಮಪುತ್ರಿಯಾಗಿ ನಿಲ್ತೀನಿ. ಮತ್ತೆ ಯಾವುದೇ ಕಾರಣಕ್ಕೂ ಕಪ್ಪು ಚುಕ್ಕೆ ನನ್ನಿಂದ ಬರಲ್ಲ, ಬರೋಕ್ಕೂ ನಾನು ಬಿಡಲ್ಲ. ಈಗ ಆಲ್ರೆಡಿ ಎಷ್ಟೋ ಮನುವಾದಿಗಳಿಗೆ ಆಹಾರ ಆಗಿರ್ಬೋದು, ಖುಷಿ ಪಡಿ. ಆದರೆ ನನ್ನ ಸಮುದಾಯಕ್ಕೋಸ್ಕರ, ನಮ್ಮ ಸಮುದಾಯದ ಲೀಡರ್ಗೋಸ್ಕರ, ಬಾಬಾ ಸಾಹೇಬ್ರವ್ರಿಗೋಸ್ಕರ ನಾನು ಭೀಮಪುತ್ರಿಯಾಗಿ ನನ್ನ ತಪ್ಪನ್ನ ನಾನು ಒಪ್ಕೋತಾ ಇದ್ದೀನಿ. ತಪ್ಪು ಮಾಡಿದ್ಮೇಲೆ ಕ್ಷಮೆ ಕೇಳೋದು ನಮ್ಮ ಕರ್ತವ್ಯ, ನಮ್ಮ ಧರ್ಮ. ಕಾನೂನಿಗೆ ಅದು ಯಾರೇ ಆಗಿರಲಿ ತಲೆ ಬಾಗಲೇಬೇಕು. ನನ್ನ ಕಡೆಯಿಂದ ಸಣ್ಣ ತಪ್ಪು ನಡೆದಿದೆ, ಆ ತಪ್ಪಿಂದ ನಾನು ತಲೆ ಬಾಗ್ತೀನಿ. ನಾನು ಎಲ್ಲೂ ತಲೆ ಬಾಗ್ತಾ ಇಲ್ಲ. ನಾನು ತಲೆ ಬಾಗ್ತಾ ಇರೋದು ನಮ್ಮ ಬಾಬಾ ಸಾಹೇಬ್ ಅವ್ರು ಬರೆದಂಥ ಸಂವಿಧಾನಕ್ಕೆ, ನಮ್ಮ ಸಮುದಾಯದ ಮುಂದೆ. ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ನನ್ನ ತಪ್ಪಿಗೂ ಕೂಡ ಒಂದು ಅರ್ಥ ಇದೆ. ನಾನು ತಪ್ಪು ಮಾಡಿದ್ದೀನಿ, ಆ ಕ್ಷಮೆಗೂ ಕೂಡ ಒಂದು ಅರ್ಥ ಇದೆ. ನಮ್ಮ ಜನ ನನ್ನ ಕ್ಷಮಿಸ್ತಾರೆ, ಮತ್ತೆ ಎಂದಿನಂತೆ ಈ ಭೀಮಪುತ್ರಿನ ಬೆಳೆಸ್ತಾರೆ, ಆಕೆಗೆ ಬಂದಿರೋ ಕಪ್ಪು ಚುಕ್ಕಿನ ತೆಗಿತಾರೆ ಅನ್ನೋ ನಂಬಿಕೆ ನನಗಿದೆ. ದಯವಿಟ್ಟು ಮಂಜುಳಾ ಮಹೇಶ್ ಅವರೇ ಬಂದು ಇದನ್ನು ಆದಷ್ಟು ನೀವೇ ಜನಗಳಿಗೆ ತಿಳಿಸಿ, ನನ್ನ ತಪ್ಪನ್ನು ಕ್ಷಮಿಸಿ. ಈಗ ಎಷ್ಟು ಜನಕ್ಕೆಲ್ಲ ಮನಸ್ಸಿಗೆ ಘಾಸಿಯಾಗಿದೆ, ದಯವಿಟ್ಟು ನೀವು ನನ್ನ ತಪ್ಪನ್ನು ಕ್ಷಮಿಸಿ. ಮುಂದೆ ಭೀಮಪುತ್ರಿಯಾಗಿ ನಡೆಯಲು ಅವಕಾಶ ಮಾಡಿಕೊಡಿ, ನನಗೊಂದು ಅವಕಾಶ ಕೊಡಿ. ಸಣ್ಣ ತಪ್ಪು ದೊಡ್ಡ ಮಟ್ಟಿಗೆ ಆಗುತ್ತೆ ಅಂತ ಸತ್ಯವಾಗ್ಲೂ ನನಗೆ ಗೊತ್ತಿರಲಿಲ್ಲ. ಸತ್ಯವಾಗ್ಲೂ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಹನಿ ಟ್ರಾಪ್ ಅಂದರೆ ಏನು ಅಂತ ನಂಗೆ ಸತ್ಯವಾಗ್ಲೂ ಗೊತ್ತಿಲ್ಲ. ನನಗೆ ಕ್ಷಮಿಸ್ತೀರ ಅನ್ನೋ ನಂಬಿಕೆಯಿಂದ ಇದ್ದೀನಿ. ಜೈ ಭೀಮ್, ನಮೋ ಬುದ್ಧಾಯ.